ಹೋಗೆ ಲೇ ಹೋಗೆ. ಚೀಟರ್ ಅಂತೆ ಚೀಟರ್. ಒಬ್ಬಂಗಿಂತ ಇನ್ನೊಬ್ಬ ಬುದ್ಧಿವಂತ ಅನ್ನೋದೇ ಮೋಸ ಆಗ್ಬಿಟ್ಟಿದ್ರೆ ಈ ಪ್ರಪಂಚದಲ್ಲಿ ನಡೀತಿರೋದೆಲ್ಲ ಮೋಸನೇ. ಸುಳ್ ಸುಳ್ ಮ್ಯಾನಿಫೆಸ್ಟೋನ ತೋರಿಸಿ ರಾಜಕಾರಣಿಗಳು ಓಟ್ ಹಾಕಿಸ್ಕೊಂಡಿರ್ತಾರಲ್ಲ, ಅವ್ರೇನಾದ್ರೂ ಈಡೇರಿಸ್ತಾ ಇದ್ರೆ ನೀವು ಹೋಗೇನ್ ಕೇಸ ಹಾಕ್ತೀರಾ? ಹಾಕಲ್ಲ. ಯಾಕೇಳು? ನೋಟು, ಪ್ರತಿ ಒಂದು ಓಟ್ಗೂ ನೋಟ್ ಇಸ್ಕೊಂಡಿರ್ತೀರಾ. ದೇವಸ್ಥಾನಕ್ಕೆ ಹೋದ್ರೆ ಧರ್ಮ ದರ್ಶನಕ್ಕೆ ಒಂದ್ ಲೈನು, VIPಗೆ ಒಂದ್ ಲೈನು. ಯಾಕೆ? ದೇವ್ರೇನ್ ಸಪ್ರೇಟ್ ಸಪ್ರೇಟ್ ಆಗಿ ಆಶೀರ್ವಾದ ಮಾಡ್ತಾನೆ? ಹೇಯ್, ನಿಮ್ಮಂತ ಹುಡ್ಗಿರೆಲ್ಲ ಏನ್ ಸಾಚಗಳ? ರೈತನೋ ಆಟೋ ಡ್ರೈವರು ಝೊಮ್ಯಾಟೊ ಡೆಲಿವರಿ ಬಾಯ್ ಹುಡ್ಗಿ ಕೇಳಕ್ ಬಂದ್ರೆ ನೀವೇನ್ ಒಪ್ಕೋತೀರಾ? ಒಪ್ಕೊಳ್ಳಲ್ಲ. ಯಾಕೇಳು? ಚಿಂಪಾಂಜಿ ತರ ಇದ್ರು ಸೆಟ್ಲ್ ಆಗಿರೋನೆ ಬೇಕು, ಅಂಕಲ್ ತರ ಇದ್ರು ಗುಡ್ ಪಾರ್ಟಿನೇ ಬೇಕು. ಮಾತಲ್ ಮಾತ್ರ ಎಮೋಷನ್ನು, ಲೈಫಲ್ಲಿ ಫುಲ್ಲು ಕ್ಯಾಲ್ಕುಲೇಷನ್ನು. ಲೇ ಕೇಳಿಸ್ಕೊಳ್ಳೆ ಲೇ, ಒಳ್ಳೆತನ ಏನಿದ್ರು ಬಂಗಾರದ ಮನುಷ್ಯನ್ ಪಿಕ್ಚರ್ ಕಾಲಕ್ಕೆ ಮುಗ್ದೋಯ್ತು. ಇವತ್ತು ಹಿಟ್ಟಾಗ್ತಿರೋ ಪಿಕ್ಚರ್ಗಳಲ್ಲಿ ಹೀರೋಗಳೆಲ್ಲ ವಿಲ್ಲನ್ಗಳೇ.
ರಾಧೆ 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 ಕಾಡಬೇಡ ಶ್ಯಾಮನ, ನನ್ನ ಕಡೆಗೆ ನೋಡೆ ಗೆಳತಿಯೇ.